ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸತ್ಯ ಗೊತ್ತಾಗೋ ಸಮಯ ಬಂದಿದೆ. ಭಾಗ್ಯಕ್ಕೆ ಸತ್ಯ ಗೊತ್ತಾಗೋ ಸಮಯ ಬಂದಿದೆ. ಹಾಗಾದರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಸತ್ಯನ ತಿಳಿಸ್ಲೇಬೇಕು. ಭಾಗ್ಯಗೆ ಅವಳು ನರಳಾಡಬೇಕು, ಮನೆ ಬಿಟ್ಟು ಹೋಗಬೇಕು, ಅವಳ ಜೀವನ ನುಚ್ಚುನೂರು ಆಗಬೇಕು, ಮನಸ್ಸು ನೆಮ್ಮದಿ ಹಾಳಾಗಬೇಕು. ನನ್ನ ಮದುವೆನೇ ನುಳಿಸ್ದೆ ಅಲ್ವಾ, ನೀನೇ ಬಿಟ್ಟು ಹೋಗ್ತಾ ಇರ್ತೀಯ, ಆಮೇಲೆ ಆರಾಮಾಗಿ ನಾನು ತಾಂಡವ್ ಮದುವೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೆ. ಭಾಗ್ಯಗೆ ಫೋಟೋ ತೋರಿಸಿ ವಿಷಯ ತಿಳಿಸ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದಾಳೆ. ಅತಿ ಸಮ ಸಮಯಕ್ಕೆ ಸರಿಯಾಗಿ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಹಾಯ್ ನೀ ಹೇಗಿದ್ಯಾ, ಏನು ಮಾಡ್ತಿದ್ಯಾ ಅಂದಾಗ ಏನೂ ಇಲ್ಲ ಬೇಬಿ ಅಂತ ಹೇಳ್ತಿದ್ದಾಳೆ. ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ನೀನು ಮದುವೆ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ, ಏನು ಯೋಚನೆ ಮಾಡಬೇಡ, ಜಸ್ಟ್ ಒಂದು ತಿಂಗಳು ಅಷ್ಟೇ, ಆಮೇಲೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ನಿನ್ನ ನನ್ನ ಮದುವೆ ಆಗುತ್ತೆ ಅಂತ ತಾಂಡವ್ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ಒಂದೇ ತಿಂಗಳು ಅಂದಾಗ ಹೌದು ಒಂದೇ ತಿಂಗಳು ಅಂತ ಹೇಳ್ತಿದ್ದಾರೆ. ಯಾಕೆ ಒಂದು ತಿಂಗಳು ಅಂತ ಕೇಳ್ತಿದ್ದಾಗೆ ಅದೆಲ್ಲ ಬೇಡ ನಿನಗೆ, ಒಂದು ತಿಂಗಳು ಎಲ್ಲ ಸಮಸ್ಯೆ ಕೂಡ ಬಗೆಹರಿಯುತ್ತೆ, ನಿನ್ನ ನನ್ನ ಮದುವೆ ಆಗುತ್ತೆ ಅಂತ ತಾಂಡವ್ ಹೇಳ್ತಾ ಇದ್ರೆ ಈ ಕಡೆ ಶ್ರೇಷ್ಠ ಮಾತ್ರ ಒಂದು ತಿಂಗಳು ಆಗಬೇಕು, ಇವತ್ತೇ ಸರಿ ಹೋಗ್ಬೋದಲ್ವಾ ಅಂತ ಹೇಳ್ತಾ ಇದ್ದಂತೆ ಈ ಕಡೆ ತಾಂಡವ್ ಇನ್ನೇನೋ ಮಾಡೋಕೆ ಹೊರಟಿದ್ದಾಳಲ್ಲಪ್ಪ, ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಅನ್ಕೋತಿದ್ದಾರೆ. ತದನಂತರ ಅತ್ತ ಕಡೆ ತಗೊಂಡ್ರೆ ಸುಂದ್ರಿ ಅವ್ರಿಗೆ ತಿಂಡಿ ಬಡಿಸ್ತಿದ್ದಾರೆ. ಭಾಗ್ಯ ತುಂಬ ಮುಜುಗರ ಪಡ್ಕೋತಿದ್ದಾರೆ ಸುಂದ್ರಿ. ಅದಕ್ಕೆ ಭಾಗ್ಯ, ನೋಡು ಸುಂದ್ರಿ, ತಿಂಡಿ ತಿನ್ಬೇಕಿದ್ರೆ ಯಾವುದೇ ರೀತಿ ಮುಜುಗರ ಪಟ್ಕೋಬಾರ್ದು, ಒಟ್ಟಿಗೆ ಯಾವತ್ತೂ ಕೂಡ ಮೋಸ ಆಗಬಾರ್ದು, ಹೊಟ್ಟೆ ತುಂಬ ತಿನ್ನು, ಏನೂ ಕೂಡ ಮುಜುಗರ ಪಟ್ಕೋಬೇಡ ಅಂದಾಗ ಹಾಂ ಭಾಗ್ಯ ಹಾಂ ಸಾಕು ಸಾಕು ಅಂತ ಹೇಳಿ ತಿಂತಾ ಇರ್ತಾರೆ. ಅಷ್ಟ್ರಲ್ಲಿ ಪೂಜಾ ಬರ್ತಾಳೆ. ಸುಂದ್ರಿ, ನನಗೆ ಗೊತ್ತದೆ ನೀನು ತಿಂಡಿ ಅಂದರೆ ಎಷ್ಟು ಇಷ್ಟಪಡ್ತೀಯ ಊಟ ಅಂತ, ಹೊಟ್ಟೆ ತುಂಬ ತಿನ್ನು, ಆ ರೀತಿ ಏನೂ ಕೂಡ ಅನ್ಕೋಬೇಡ, ಮುಜುಗರ ಪಟ್ಕೋಬೇಡ ಅಂತ ಹೇಳ್ತಾಳೆ. ಜೊತೆಗೆ ಅಕ್ಕ ಇವಳಿಗೆ ನಾನು ಇದ್ದಾಗ ನೋಡಿದ್ದೇನಲ್ಲ, ಯಾವಾಗ ಸಿಕ್ ಮಾತಾಡಬೇಕಾದ್ರೂ ಬರೀ ತಿಂಡಿ ಬಂಗಾರೇ ಮಾತಾಡ್ತಿದ್ಲು, ತಿಂಡಿ ಅಂದರೆ ಎಷ್ಟು ಪ್ರೀತಿ ಗೊತ್ತಾ ಅಂತ ಹೇಳ್ತಿದ್ರೆ ನೋಡಿದ್ಯಾ ನಮ್ಮ ಪೂಜಾ ಹೇಳ್ತಿದ್ದಾಳೆ ಅಂದಮೇಲೆ ನೀನು ತಿನ್ನಲೇಬೇಕು ಆಯಿತಾ ಅಂತ ಭಾಗ್ಯ ಸುಂದರಿ ಅವ್ರಿಗೆ ಹೇಳ್ತಾರೆ. ನಂತರ ತಗೋ ಅಂತ ಹೇಳಿ ಇನ್ನೂ ಒಂದು ಎರಡು ದೋಸೆ ಹಾಕ್ತಕ್ಕ, ಅಯ್ಯೋ ನನಗೆ ಎಲ್ಲ ಆಗ್ಬಿಟ್ರೆ ಮನೆಯವ್ರಿಗೆ ಏನು ಮಾಡ್ತೀಯ ಭಾಗ್ಯ ಅಂತ ಸುಂದರಿ ಅವ್ರು ಕೇಳ್ತಿದ್ರೆ ಏನು ಮಾಡ್ತೀಯ ಅಂತ ಹೇಳಿದ್ರೆ, ಯಾವತ್ತೂ ಅತಿಥಿಗಳು ನಮ್ಮ ಅತ್ತೆ ಯಾವಾಗಲೂ ಹೇಳಿದ್ದಾರೆ, ಅತಿಥಿಗಳಿಗೆ ಮೊದಲು ಊಟ ಬಡಿಸ್ಬೇಕು, ತಿಂಡಿ ಬಡಿಸ್ಬೇಕು, ಅತಿಥಿಗಳ ಉಪಚಾರ ಮುಖ್ಯ, ಆ ನಂತರ ಮನೆಯವರು, ಮನೆಯವ್ರಿಗೆಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅತಿಥಿಗಳು ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಹೇಳ್ತಾರೆ ಭಾಗ್ಯ. ನಂತರ ಈ ಕಡೆ ಸುಂದ್ರಿಗೆ ತುಂಬ ನೋವಾಗ್ಬಿಡತ್ತೆ, ಅಳುಕ್ ಶುರು ಮಾಡಿಬಿಡ್ತಾರೆ. ಯಾಕೆ ಸುಂದ್ರಿ ಏನಾಯಿತು ಅಂತ ಅಕ್ಕ ತಂಗಿರಿಬ್ರು ಕೇಳ್ತಿದ್ದಾರೆ. ಅದಕ್ಕೆ ನಿಜ ಹೇಳಬೇಕು ಅಂದರೆ ನನಗೆ ಇಂಥ ಅಕ್ಕ ತಂಗಿರೇ ಇರಲಿಲ್ಲ, ಇದ್ದಿದ್ರೆ ಹೇಗಿರ್ತಿತ್ತಲ್ವ, ಎಷ್ಟು ಚಂದ ಇರ್ತಿತ್ತಲ್ವ ಅಂತ ಸುಂದ್ರಿ ಅವ್ರು ಯೋಚನೆ ಮಾಡ್ತಿದ್ರೆ, ನನ್ನನ್ನು ಈಗ ನಿನ್ನ ತಂಗಿನೇ ಅಂತಾನೆ ಅನ್ಕೋ ಅಂತ ಭಾಗ್ಯ ಹೇಳಿದ ತಕ್ಷಣ ಈ ಕಡೆ ಕಣ್ಗಳಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ ಸುಂದ್ರಿಗೆ. ಖಂಡಿತ ನೀನು ನನ್ನ ತಂಗಿನೇ ಅಂತ ಹೇಳಿ ತುಂಬ ಪ್ರೀತಿಯಿಂದ ತುಂಬ ಖುಷಿಯಿಂದ ತಿಂಡಿನ ತಿಂತಾರೆ. ನಂತರ ಭಾಗ್ಯ ಹೋಗ್ತಾರೆ. ಹೋಗ್ತಿದ್ದಾಗೆ ಭಾಗ್ಯಲಕ್ಷ್ಮಿ, ಹೆಸರಿಗೆ ತಕ್ಕ ಹಾಗೆ ಭಾಗ್ಯಲಕ್ಷ್ಮಿ ನಿಜವಾಗ್ಲೂ ಎಷ್ಟು ಒಳ್ಳೆಯವಳಲ್ವ ಭಾಗ್ಯ. ಇಂಥ ಭಾಗ್ಯಂಗೆ ಮನ್ಸು ತೊಂದರೆ ಮಾಡೋದಕ್ಕೆ ಆ ತಾಂಡವಕ್ಕೆ ಮನಸ್ಸು ಹೇಗಾದರೂ ಬಂತು.
ಎಷ್ಟು ಬೇಗ ಭಾಗ್ಯ ಜೀವನ ಸರಿ ಹೋಗುತ್ತೆ ಗೊತ್ತಿಲ್ಲ. ಖಂಡಿತವಾಗ್ಲೂ ಆ ದೇವರು ಆದಷ್ಟು ಬೇಗ ಭಾಗ್ಯ ಜೀವನನ ಸರಿ ಮಾಡಬೇಕು, ಎಲ್ಲ ಸಮಸ್ಯೆಗಳನ್ನ ದೂರ ಮಾಡಬೇಕು ಅಂತ ಸುಂದ್ರಿ ಅವರು ಅನ್ಕೋತಾರೆ. ತದನಂತರ ಮೇಲ್ಗಡೆ ಹೋದಂಥ ಭಾಗ್ಯ, ಅಯ್ಯೋ ಮ್ಯಾನೇಜರ್ ಏನು ಅನ್ಕೋತಾರೋ ಏನೋ, ನಾನು ಇತ್ತೀಚೆಗೆ ಹೋಟೆಲ್ಗೆ ಕರೆಕ್ಟಾಗಿ ಹೋಗೋಕ್ಕೆ ಆಗ್ತಿಲ್ಲ, ಒಂದು ಸತಿ ಕಾಲ್ ಮಾಡಿ ಕೇಳಿಬಿಡೋಣ ಪರ್ಮಿಷನ್ನ ಅಂತ ಅಂದ್ಕೊಂಡಿದ್ದೆ. ಕಾಲ್ ಮಾಡ್ತಾರೆ. ಏನು ಕಾಲ್ ಮಾಡಿದ್ರ ಭಾಗ್ಯ ಅವರೇ, ಯಾಕೆ ಇವತ್ತು ಕೂಡ ಬರ್ತಿಲ್ವಾ ಅಂದಾಗ, ಅದು ಸೊ ಪ್ಲೀಸ್ ತಪ್ಪು ತಿಳ್ಕೊಬೇಡಿ, ನನಗೆ ಗೊತ್ತಿದೆ ನಾನು ಸರಿಯಾಗಿ ಬರ್ತಾ ಇಲ್ಲ ಅಂತ, ದಯವಿಟ್ಟು ಇವೊಮ್ಮೆ ಅವಕಾಶ ಮಾಡಿಕೊಡಿ, ಇವತ್ತು ಒಂದಿನ ಅಂದಾಗ ಏನು ಅಂದ್ಕೊಂಡಿದ್ರ ಭಾಗ್ಯ, ನೀವು ಒಳ್ಳೆ ಎಂಪ್ಲಾಯ್ ಅಂತ ನಾನು ನಿಮಗೆ ಲೀನಿಯನ್ಸ್ ಕೊಟ್ಟಿದ್ದು ನಿಜ, ಆದರೆ ನೀವು ಸರಿಯಾಗಿ ಬರ್ತಿದ್ದೀನಿ ಅಂತ ಅಂದ್ಕೊಂಡಿದ್ರ? ಹೌದೌದು, ನೀವು ರಜೆ ತೊಗೋಬೋದು, ನಿಮ್ಮ ಅಸಿಸ್ಟೆಂಟ್ಸ್ ಎಲ್ಲ ವರ್ಕ್ ಮಾಡ್ತಾರಲ್ವ, ನಮ್ಗೆ ಇನ್ನೂ ತೊಂದರೆ ಆಗಲ್ಲ, ತಗೊಳ್ಳಿ ತಗೊಳ್ಳಿ ರಜಾನ ಅಂತ ತುಂಬ ವ್ಯಂಗ್ಯವಾಗಿ ಮಾತನಾಡ್ತಾರೆ, ಸರ್ಕ್ಯಾಸ್ಟಿಕ್ ಆಗಿ ಮಾತನಾಡ್ತಾರೆ ಈ ಕಡೆ ಮ್ಯಾನೇಜರ್. ಪ್ಲೀಸ್ ಸರ್, ಆ ರೀತಿ ಅನ್ಬೇಡಿ, ನಾನಿವತ್ತು ನಿಮ್ಮ ಹತ್ರ ರಜೆ ಕೇಳ್ತಿಲ್ಲ, ಸ್ವಲ್ಪ ತಡವಾಗಿ ಬರ್ತೀನಿ ಅಂತ ಹೇಳ್ತಿ ಪರ್ಮಿಷನ್ ತೊಗೋಬೇಕು ಅಂತ ಕಾಲ್ ಮಾಡ್ತೀನಿ ಅಷ್ಟೇ ಅಂತ ಭಾಗ್ಯ ಹೇಳಿದಾಗ, ಸ್ವಲ್ಪ ತಡವಾಗಿ ಅನ್ನೋಕ್ಕೂ ತಡವಾಗಿ ಬರೋದಕ್ಕೂ ಕೆಲ್ಸಕ್ಕೆ ಬಾರದೇ ಇರೋದಕ್ಕೆ ಏನಾದರೂ ವ್ಯತ್ಯಾಸ ಇದೆಯೇನ್ರಿ ಭಾಗ್ಯ ಅವರೇ? ಏನ್ರಿ ಅನ್ಕೊಂಡಿದ್ರ ನೀವು? ಹೇಗಿದ್ರಿ? ಅದೇ ನೀವು ಬರ್ತಾ ಬರ್ತಾ ರಾಯರ್ ಕೂತ್ರೆ ಕತ್ತೆ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಯ್ತಲ್ಲ. ಹೀಗೆ ಕೆಲಸ ಮಾಡಬೇಕು ನೀವು ಅಂಥದ್ರಲ್ಲಿ ಹೇಗೆ ಕೆಲಸ ಮಾಡ್ತಿದ್ರ ನೀವು ಈ ರೀತಿ ಅಂತ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ ಅಂದಾಗ, ಅದು ಪರ್ಸ್ನಲ್ ಕೆಲಸ ಸರ್, ಪ್ಲೀಸ್ ಸ್ವಲ್ಪ ದಯವಿಟ್ಟು ಸ್ವಲ್ಪ ಸಮಯ ಕಡಿಮೆ ಬರ್ತೀನಿ, ನಿಮ್ಗೆ ತೊಂದರೆ ಆಗುತ್ತೆ ಅಂದರೆ ಹೇಳಿ, ಇವಾಗಲೇ ಬಂದ್ಬಿಡ್ತೀನಿ ಅಂದಾಗ, ಏನೂ ಬೇಕಾಗಿಲ್ಲ, ಏನು ರೀ ಪರ್ಸ್ನಲ್ ಕೆಲಸ ಅಂಥದ್ದು ಅಂದಾಗ, ಅದು ಸರ್ ಅಂತ ಹೇಳ್ತಿದ್ದಾರೆ. ಸರಿ ಸರಿ, ನೀವು ಒಳ್ಳೆ ಎಂಪ್ಲಾಯ್ ಅಂತ ನಾನು ಸ್ವಲ್ಪ ಸಲಿಗೆ ಕೊಟ್ಟಿದ್ದೀನಿ ಅಷ್ಟೇ, ಹಾಗಂತ ಇದನ್ನು ಮಿಸ್ಯೂಸ್ ಮಾಡ್ಕೋಬೇಡಿ, ಇದು ಒಮ್ಮೆ ಮಾತ್ರನೇ, ಮತ್ತೆ ಈ ರೀತಿ ಆದರೆ ಖಂಡಿತ ನಾನಂತೂ ಸುಮ್ಮನೆ ಇರುವುದಿಲ್ಲ. ಸರಿ, ನಿಮ್ಮ ಪರ್ಸ್ನಲ್ ಕೆಲಸ ಮುಗಿಸ್ಕೊಂಡೇ ಬನ್ನಿ ಅಂತ ಮ್ಯಾನೇಜರ್ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ತುಂಬ ಟೀಕೆ ಮಾಡ್ತಿದ್ದಾರೆ ಭಾಗ್ಯನ ಮಾತಾಡಿದ್ದನ್ನು ಕೇಳಿಸ್ಕೊಂಡು. ಅಯ್ಯೋ ಪ್ಲೀಸ್ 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 ನನಗೆ ಇವತ್ತು ಒಂದಿನ ಸ್ವಲ್ಪ ಟೈಮ್ ಕೊಡಿ ಸರ್, ಆದಷ್ಟು ಬೇಗ ಕೆಲ್ಸಕ್ಕೆ ಬಂದ್ಬಿಡ್ತೀನಿ ಸರ್, ಪ್ಲೀಸ್ ಸರ್ ಅಂತ ಹತ್ಕೊಂಡು ಭಾಗ್ಯ ಕೇಳ್ಕೊಂಡ್ರೆ ಅದನ್ನು ವ್ಯಂಗ್ಯ ಮಾಡಿ ಮಾತನಾಡ್ತಿದ್ದಾರೆ. ನಂತರ ಈ ಕಡೆ ನಾನು ನಿಮ್ಮ ಜೊತೆ ಮಾತಾಡಬೇಕಾಗಿದೆ, ಇವತ್ತು ನೀವು ನನ್ನ ಜೊತೆ ಬರ್ತಾ ಇದ್ದೀರಾ ಅಂದಾಗ, ಏನು ಅಂಥದ್ದು ಹೋಗೋ ಕೆಲಸ ಏನಿದೆ ಅಂದ್ಕೊಂಡ್ರೆ ನಾನು ನಿನ್ನ ಜೊತೆ ಬರಬೇಕಾ, ನಾನು ಯಾಕೆ ಬರಬೇಕು, ಬರೋಗಿರೋ ಸೀನೇ ಇಲ್ಲ, ನಿನ್ನ ಥರ ನನಗೇನು ಕೆಲಸ ಇಲ್ಲ ಅಂತ ಅನ್ಕೋಬೇಡ, ನನಗೆ ಆಫೀಸ್ ಇದೆ, ಟೈಮಿಗೆ ಸರಿಯಾಗಿ ಹೋಗಬೇಕಾಗಿದೆ ಅಂತ ಹೇಳಿದರೆ ನಾನು ನಿಮ್ಮನ್ನು ಬರ್ತೀರಾ ಅಂತ ಕೇಳ್ತಾ ಇಲ್ಲ, ಬರ್ತಿದ್ದೀರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ನೀವು ಬರ್ತಿದ್ದೀನಿ ಅಂದರೆ ಬರ್ತಿದ್ದೀರಾ ಅಷ್ಟೇ ಅಂತ ಹೇಳಿ ಭಾಗ್ಯ ಕೆಳಗಡೆ ಹೋಗ್ತಿದ್ದಾಗೆ ಈ ಕಡೆ ತಾಂಡವ್ ಕೂಡ ಬರ್ತಾರೆ. ನಂತರ ಪೂಜೆ ಸಾಮಾನು ಇಟ್ಕೊಂಡು ಭಾಗ್ಯ ಹೋಗೋಕೆ ರೆಡಿ ಆಗ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಏನು ಅನ್ಕೊಂಡಿದ್ಯಾ, ನಿನ್ನ ಜೊತೆ ಎಲ್ಲ ಬರೋ ಪುರ್ಸೋದು ನನಗೆಲ್ಲ, ನನಗೆ ಆಫೀಸ್ ಇದೆ, ಟೈಮಿಗೆ ಸರಿಯಾಗಿ ಹೋಗಬೇಕು, ಸುಮ್ಮನೆ ನಾನು ನಿನ್ನ ಜೊತೆ ಬರಲ್ಲ ಅಂತಿದ್ರೆ ಯಾಕೆ ಬರೋದಿಲ್ಲ, ನಾನು ನಿಮ್ಮ ಜೊತೆ ಮಾತಾಡಲೇಬೇಕು, ಬರಲೇಬೇಕು ನೀವು ನನ್ನ ಜೊತೆ ಅಂತ ಹೇಳುವ ಅಷ್ಟರಲ್ಲಿ ಮಾವ ಮತ್ತು ಅತ್ತೆ ಪೂಜೆ ಎಲ್ಲರೂ ಕೂಡ ಬರ್ತಾರೆ. ಬರ್ತಿದ್ದಾಗೆ ಏನು ಗಲಾಟೆ ಅಂದಾಗ, ನೋಡಮ್ಮ ನಿನ್ನ ಸೊಸೆ ಜೊತೆ ನನ್ಗೆಲ್ಲೋ ಹೋಗ್ಬೇಕಂತೆ, ನಾನು ಎಲ್ಲೂ ಕೂಡ ಹೋಗೋಕ್ಕಾಗಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಇದೇನಿದು, ಈ ಹುಡುಗಿ ಮನ್ಸಲ್ಲಿ ಮೊದಲೇ ಅನುಮಾನ ಇದೆ, ಏನಪ್ಪ ಮಾಡೋದು, ಎಲ್ಲೇ ಕರ್ಕೊಂಡು ಹೋಗ್ತಿದ್ದಾಳೆ ಇವಳು, ಇವನು ಸತ್ಯ ಬಾಯ್ ಬಿಟ್ಬಿಟ್ರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ, ಎಲ್ಲೇ ಕರ್ಕೊಂಡು ಹೋಗ್ತಿದ್ಯಾ, ಅವ್ನಿಗೇನೋ ಕೆಲಸ ಇದೆ ಹೋಗ್ಲಿ ಬಿಡು ಅಂದಾಗ, ನಿನಗೆ ತಡ ಆಗ್ತಿಲ್ವಾ, ನೀನು ಕೆಲ್ಸಕ್ಕೆ ಹೋಗ್ತಿಲ್ವಾ, ಅವ್ರು ಏನು ಅನ್ಕೊಳ್ಳಲ್ಲ, ಇಷ್ಟು ರಜೆ ಹಾಕ್ತಿದ್ಯಾ ನೀನು ಅಂತ ಕುಸುಮವ್ರು ಹೇಳಿದಕ್ಕೆ ಇಲ್ಲ ಅಂತ, ಮೊದಲು ಸಂಸಾರ ಮುಖ್ಯ, ಕೆಲವೊಮ್ಮೆ ನಾನು ಅವ್ರ ಜೊತೆ ಮಾತಾಡಬೇಕು, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂದಾಗ, ನೋಡಿದ್ಯಾ ಅಮ್ಮ ನನ್ನ ಸೊಸೆ ಅಂತ ತಲೆ ಮೇಲೆ ಇಟ್ಕೋತಿದ್ದೆ, ಚಿನ್ನದಂತ ಸೊಸೆ ಅಂತಿದ್ದೆ, ಇವಾಗ ನೋಡು ನಿನ್ನ ಮಾತಿಗೆ ಮರ್ಯಾದೆನೇ ಕೊಡ್ತಿಲ್ಲ ಅಂದಾಗ, ನನ್ನ ಸೊಸೆ ಚಿನ್ನನೇ, ನಿನ್ನಂತ ಕಾಗೆ ಬಂಗಾರ ಅಲ್ಲ ಅಂತ ಕುಸುಮವ್ರು ಹೇಳ್ತಾರೆ. ಬೇಡ ಅಂತ ಹೇಳಿದ್ರು ಕೂಡ ಇಲ್ಲ ಭಾಗ್ಯ, ನಾನು ಹೋಗಲೇಬೇಕು, ಮನಸ್ಸನ್ನ ಕಳವಳನ ನಿವಾರಿಸ್ಕೊಳ್ಳೇಬೇಕು ಅಂತ ಅನ್ಕೊಂಡಿದ್ದೆ. ತಾಂಡವ್ ಜೊತೆ ದೇವಸ್ಥಾನಕ್ಕೆ ಹೋಗ್ತಾರೆ. ತಾಂಡವ್ಗಂತೂ ಅಲ್ಲಿ ಉರ್ದು ಹೋಗ್ತಾ ಇದೆ. ನಂತರ ಈ ಕಡೆ ಶ್ರೇಷ್ಠ ಕೂಡ ಮನೆಗೆ ಬರ್ತಿದ್ದಾಳೆ. ಭಾಗ್ಯ ಭಾಗ್ಯ ಅಂತ ಅನ್ಕೊಂಡು ಮನೆಗೆ ಬರ್ತಿದ್ದಾಗೆ ಈ ಕಡೆ ಸುಂದ್ರಿ ಅವರು ಅಡ್ಡ ಬರ್ತಾರೆ. ಓ ಇಲ್ಲಿದ್ಯಾ, ನಿನ್ನಂಥವ್ರೆಲ್ಲ ಬಿಟ್ಟಿ ಊಟ ಎಲ್ಲಿ ಸಿಗುತ್ತೋ ಅಲ್ಲೇ ಇರೋದಲ್ವ, ಹೌದು ನಿನ್ನ ಜೊತೆ ನಾನು ಯಾಕೆ ಮಾತಾಡ್ತಿದ್ದೀನಿ ಅಂತ ಸೈಡಿಗೆ ಬಾ ಅಂತ ಹೇಳಿ ಭಾಗ್ಯ ಭಾಗ್ಯ ಅಂತ ಕೂಗ್ತಿದ್ದಾಗೆ ಪೂಜಾ ಕುಸುಮವ್ರು ಕೂಡ ಬರ್ತಾರೆ. ಏನಿದು ಹಾಳು ಮಾಡಿರೋದು ಸಾಕಿಲ್ಲ ಅಂತ ಮತ್ತೆ ಬಂದಿದ್ಯಾ ಅಂದಾಗ, ಇನ್ನೂ ಒಂದು ಭಾಗ್ಯ ಇದೆ ಅಲ್ವಾ, ಈ ವಿಷಯ ಗೊತ್ತು ಮಾಡಲೇಬೇಕಲ್ವ ಭಾಗ್ಯಗೆ, ಕೊಲ್ಲಂ ಕೊಲ್ಲ ಎಲ್ಲ ವಿಷಯ ಹೇಳಲೇಬೇಕಲ್ವ ಅಂತ ಹೇಳಿ ಇನ್ವಿಟೇಷನ್ ತೋರಿಸ್ತಿದ್ದಾಗೆ ಕುಸುಮ ಅವರು ಶಾಕ್ ಆಗ್ತಿದ್ದಾರೆ. ತದನಂತರ ಆತ ಕಡೆ ತಗೊಂಡ್ರೆ ತಾಂಡವ್ಗೆ ಬುಟ್ಟಿ ಕೊಡೋಕೆ ಮುಂದಾಗ್ತಿದ್ದಾರೆ. ಪೂಜೆ ಸಾಮಾನ ನಾನು ಇಟ್ಕೊಳ್ಳಲ್ಲ ಅಂದ್ರೂ ಕೂಡ ತಗೊಳ್ಳಿ ಅಂತ ಹೇಳ್ತಾರೆ. ನಂತರ ಪುರೋಹಿತರಿಗೆ ಯಾವುದೇ ಗುಟ್ಟು ಏನೂ ಇಲ್ಲದೆ ಗೋಡೆ ಅನ್ನೋದಿಲ್ಲದೆ ಸಂಸಾರ ಚೆನ್ನಾಗಿರಲಿ ಅಂತ ಪೂಜೆ ಮಾಡಿ ಅಂತ ಕೇಳ್ಕೊತಾರೆ. ನಂತರ ಯಾಕೆ ಕರ್ಕೊಂಡು ಬಂದಿದ್ಯಾ ಹೇಳು, ನಿನ್ ಥರ ನನಗೇನು ಕೆಲಸ ಇಲ್ಲ ಅನ್ಕೋಬೇಡ, ನಾನು ಟೈಮಿಗೆ ಸರಿಯಾಗಿ ಕೆಲ್ಸಕ್ಕೆ ಹೋಗಬೇಕು ಹೇಳು ಅಂದಾಗ ನಿಮ್ಮ ಜೊತೆ ಮಾತಾಡಬೇಕು ಅಂತ ಕರ್ಕೊಂಡು ಬಂದಿದ್ದೇನೆ, ಹಾಗಾಗಿ ನಿಮ್ಮ ಜೊತೆ ಮಾತಾಡಲೇಬೇಕು, ಮೊದಲು ದೇವ್ರಿಗೆ ನಮಸ್ಕಾರ ಮಾಡಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.